ನೀವು ಮಾತಾಡೋದು ಯಾರಿಗೂ ಕೇಳಿಸ್ತಾ ಇಲ್ಲ, ನೀವು ಕಳಿಸಿದಂತಹ ಸಂದೇಶ ನೀವು ಕಳಿಸಿದಂತಹ ಜನರಿಗೆ ತಲುಪ್ತಾ ಇಲ್ಲ ಅಂತ ಯಾವಾಗಾದ್ರೂ ಆಗಿದೆಯಾ ಸ್ನೇಹಿತರೆ? ಸೊ ಹಾಗಾದ್ರೆ ಹಾಗಾಯ್ತು ಅಂತ ಹೇಳಿದ್ರೆ ನಿಮ್ಗೆ ಹೇಗೆ ಅನ್ಸುತ್ತೆ? ಕಿರಿಕಿರಿ ಆಗುತ್ತೆ ಮನಸ್ಸಿನಲ್ಲಿ. ಮತ್ತು ನಮ್ಗೆ ಯಾಕೆ ಈ ಸಂದೇಶಗಳು ತಲುಪ್ತಾ ಇಲ್ಲ, ಅವರಿಂದ ಯಾಕೆ ಪ್ರತಿಕ್ರಿಯೆ ನಮ್ಗೆ ಬರ್ತಾ ಇಲ್ಲ ಅಂತ ಅನ್ಸುತ್ತೆ, ಹೌದಾ? ಸೊ ಇದೇ ಒಂದು ಸನ್ನಿವೇಶ ನಮ್ಮ ದೇಹದಲ್ಲಿ ಆಯ್ತು ಅಂತ ಹೇಳಿದ್ರೆ ಏನಾಗುತ್ತೆ? ಏನಾಗುತ್ತೆ ಅಂತ ಹೇಳಿದ್ರೆ ಮಧುಮೇಹ ಆಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಕಮ್ಯುನಿಕೇಶನ್ ಅಲ್ಲಿ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ಮಧುಮೇಹ ಬರುವುದು ಸರ್ವೇ ಸಾಮಾನ್ಯ. ಒಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ. ಈಗ ನಾವು ಮಾತಾಡ್ತಿರುವುದು ನಾವು ಮಾತಾಡ್ತಿರ್ತಕ್ಕಂಥ ಜನರಿಗೆ ತಲುಪಲಿಲ್ಲ, ಅವರಿಂದ ಪ್ರತಿಕ್ರಿಯೆ ಬರಲಿಲ್ಲ, ಬಹಳಷ್ಟು ತಪ್ಪು ಮಾಹಿತಿಗಳ ನಮ್ಮ ಮನಸ್ಸಿನಲ್ಲಿ ಗೊಂದಲ ಮಾಡುತ್ತೆ ಮತ್ತು ನಮ್ಮ ಒಂದು ವಿಚಾರಗಳನ್ನ ಜಾಸ್ತಿ ಮಾಡುತ್ತೆ. ಇದು ಸರ್ವೇ ಸಾಮಾನ್ಯವಾದ ಒಂದು ಪರಿಸ್ಥಿತಿಗಳಲ್ಲಿ. ಅದೇ ಒಂದು ಸಂದೇಶಗಳು ನಮ್ಮ ದೇಹದಲ್ಲಿ ತಲುಪತಕ್ಕಂತಹ ಜಾಗಕ್ಕೆ ತಲುಪಿಲ್ಲ ಮತ್ತು ಅಲ್ಲಿಂದ ಬರ್ತಕ್ಕಂಥ ಪ್ರತಿಕ್ರಿಯೆಗಳು ಸರಿಯಾಗಿ ಆಗ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಮಧುಮೇಹದ ಪರಿಸ್ಥಿತಿ ಬರುತ್ತೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಇದು ಮಾನಸಿಕ ಒಂದು ಸ್ಥಿತಿಯಲ್ಲಿ ನೀವೇನಾದ್ರು ಈ ತಾಕಲಾಟದಲ್ಲಿ ಇದ್ರಿ ಅಂದ್ರೆ, ನೀವು ಯಾರೋ ಒಬ್ರು ಮಾತಾಡ್ತಾರೆ, ನಿಮ್ಗೆ ಏನನ್ನೋ ಕೇಳ್ತಾರೆ, ನೀವು ಸರಿಯಾಗಿ ಅದಕ್ಕೆ ಉತ್ತರಿಸ್ಲಿಲ್ಲ, ಅವ್ರು ಕೇಳಿದ ಪ್ರಶ್ನೆಗಳಿಗೆ ನಿಮ್ಗೆ ನಿಮ್ಗೆ ಅರ್ಥವಾಗ್ಲಿಲ್ಲ ಅಂತ ಹೇಳಿದ್ರೆ ಇದು ಮೈಂಡ್ ಸ್ಟೇಟ್ ಅಲ್ಲಿ ಅಂದ್ರೆ ಮಾನಸಿಕ ಸ್ಥಿತಿಯಲ್ಲಿ ನೀವು ಮಧುಮೇಹಕ್ಕೆ ದಾರಿಯನ್ನ ಮಾಡಿಕೊಡ್ತಾ ಇದ್ದೀರಿ ಅಂತವಾಗುತ್ತೆ ಸ್ನೇಹಿತರೆ. ಸೊ ಅದೇ ಒಂದು ಪರಿಸ್ಥಿತಿ ನಮ್ಮ ರಾಸಾಯನಿಕ ಕ್ರಿಯೆಗಳಲ್ಲಿ ಅಂದ್ರೆ ದೇಹದ ರಾಸಾಯನಿಕ ಕ್ರಿಯೆಗಳಲ್ಲಿ ಮಾರ್ಪಟ್ಟು ಮಧುಮೇಹ ಬರುವಂತ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ ಸ್ನೇಹಿತರೆ. ಅಂತ ಹೇಳಿದ್ರೆ ನೀವು ವಿಚಾರಗಳಿಂದ ತುಂಬಿದ ಮನಸ್ಥಿತಿ ಇತ್ತು ಅಂತ ಹೇಳಿದ್ರೆ ನೀವು ಸರಿಯಾಗಿ ಉತ್ತರಿಸ್ಲಿಕ್ಕೆ ಆಗಲ್ಲ, ಅವ್ರು ಏನ್ ಹೇಳ್ತಾ ಇದ್ದಾರೆ ಅನ್ನುವುದನ್ನ ಕೇಳಲಿಕ್ಕೆ ಆಗಲ್ಲ. ಈ ಒಂದು ತಾಕಲಾಟದಲ್ಲಿ ನೀವೇನಾದ್ರು ಸಿಕ್ಕೊಂಡಿದ್ದೀರಿ ಬಹಳ ಸಮಯ, ಆರು ತಿಂಗಳು, ವರ್ಷ, ಎರಡು ವರ್ಷ ಇದೇ ಒಂದು ತಾಕಲಾಟದಲ್ಲಿ ನೀವು ಸಿಕ್ಕೊಂಡಿದ್ದೀರಿ ಅಂತ ಹೇಳಿದ್ರೆ ಮಧುಮೇಹ ಬರುವುದು ಖಚಿತ ಸ್ನೇಹಿತರೆ. ಯಾಕೆಂತ ಹೇಳಿದ್ರೆ ಈಗ ಹೊರಗಡೆ ನಡೀತಕ್ಕಂಥ ಸಂಭಾಷಣೆ, ಹೊರಗಡೆ ನಡೀತಕ್ಕಂಥ ಪ್ರತಿಕ್ರಿಯೆಗಳು, ಹೊರಗಡೆ ನಡೀತಕ್ಕಂಥ ನಿಮ್ಮ ದೇಹ ಮತ್ತು ಮನಸ್ಸಿನ ಹೊರಗಡೆ ನಡೀತಕ್ಕಂಥ ಪ್ರತಿಕ್ರಿಯೆ ಮತ್ತು ಕ್ರಿಯೆಗಳ ಒಂದು ಮಾರ್ಪಾಟು ನಿಮ್ಮ ದೇಹದೊಳಗೆ ಶುರುವಾಗುತ್ತೆ ಸ್ನೇಹಿತರೆ. ಅದಕ್ಕೆ ಮಧುಮೇಹ ಅಂತಲೂ ನಾವು ಹೇಳ್ತೀವಿ, ಸಕ್ಕರೆ ಕಾಯಿಲೆ ಅಂತಲೂ ನಾವು ಹೇಳ್ತೀವಿ. ಎಲ್ಲರೂ ಏನ್ ತಿಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಸಕ್ಕರೆ ನಮ್ಮ ರಕ್ತದಲ್ಲಿ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಸಕ್ಕರೆ ಕಾಯಿಲೆ ಆಗುತ್ತೆ. ಸೊ ಈಗ ಅದರ ಒಂದು ಸೂಕ್ಷ್ಮವಾದ ಒಂದು ವಿಚಾರವನ್ನ ನಾನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಮಧುಮೇಹದಲ್ಲಿ ಸಕ್ಕರೆ ನಮ್ಮ ರಕ್ತದಲ್ಲಿ ಜಾಸ್ತಿ ಆಗುತ್ತೆ, ಹೌದು. ಅದರ ಅದಕ್ಕೆ ಮುಂಚೆ ಏನಾಗುತ್ತೆ, ಮಧುಮೇಹದ ಒಂದು ಪೂರ್ತಿಯಾದ ಮಾಹಿತಿ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ಶರೀರದಲ್ಲಿ ಇನ್ಸುಲಿನ್ ಮ್ಯಾನುಫ್ಯಾಕ್ಚರಿಂಗ್ ಅಂದ್ರೆ ಇನ್ಸುಲಿನ್ ಅನ್ನ ಉತ್ಪತ್ತಿ ಮಾಡುವ ಒಂದು ಚಿಕ್ಕ ಫ್ಯಾಕ್ಟರಿ ಇರುತ್ತೆ, ಅದು ಮೇಧೋಚೀರಕ ಗ್ರಂಥಿ. ಈ ಮೇಧೋಚೀರಕ ಗ್ರಂಥಿಯಿಂದ ಇನ್ಸುಲಿನ್ ಅನ್ನುವ ಒಂದು ಪದಾರ್ಥ ರಕ್ತದೊಳಕ್ಕೆ ಹೋಗುತ್ತೆ. ರಕ್ತದೊಳಕ್ಕೆ ಹೋಗಿ ನಮ್ಮ ರಕ್ತದ ಜೀವಕಣಗಳಿಗೆ ಸಕ್ಕರೆ ಅಂಶವನ್ನ ಒಳಕ್ಕೆ ತಲುಪಿಸುವ ಒಂದು ಕಾರ್ಯ ಈ ಒಂದು ಪದಾರ್ಥದ್ದು, ಇನ್ಸುಲಿನ್ ಇತ್ತು. ಸೊ ಹೀಗಾಗಿ ಈ ಒಂದು ಪದಾರ್ಥ ಸಕ್ಕರೆ ಅಂಶವನ್ನ ತೆಗೆದುಕೊಂಡು ಹೋಗಿ ರಕ್ತದ ಹತ್ರ ಹೋದಾಗ, ಸಕ್ಕರೆಯನ್ನ ನಾನು ಕೊಡ್ತಾ ಇದ್ದೀನಿ, ಬಾಗಿಲನ್ನ ತೆಗಿಯಪ್ಪ ಅಂತಂದು ರಕ್ತದ ಜೀವಕಣಕ್ಕೆ ಹೇಳಿದಾಗ, ರಕ್ತದ ಜೀವಕಣಗಳು ಆ ಸಂದೇಶವನ್ನ ತೆಗೆದುಕೊಳ್ಳದೆ ಸಕ್ಕರೆಯನ್ನ ಒಳಕ್ಕೆ ಪ್ರವೇಶ ಮಾಡಲು ಬಿಡಲ್ಲ ಸ್ನೇಹಿತರೆ. ಆಗ ಏನಾಗುತ್ತೆ ಅಂತ ಹೇಳಿದ್ರೆ, ಸಕ್ಕರೆ ವಿವಿಧ ಅಂಗಗಳಲ್ಲಿ, ವಿವಿಧ ದೇಹದ ವಿವಿಧ ಭಾಗಗಳಲ್ಲಿ, ವಿವಿಧ ಅಂಗಗಳಲ್ಲಿ ಸೇರ್ಪಡೆ ಆಗಲಿಕ್ಕೆ ಶುರುವಾಗುತ್ತೆ. ಸೊ ಹೀಗಾಗಿ ಈ ಒಂದು ಪ್ರತಿಕ್ರಿಯೆ ಅಂತ ಹೇಳಿದ್ರೆ, ಈಗ ಮೆಸೇಜ್ ಕೊಡ್ತಾ ಇದೆ. ಏನ್ ಮೆಸೇಜ್ ಕೊಡ್ತಾ ಇದೆ? ಇನ್ಸುಲಿನ್ನು ಬಾಗ್ಲ ತೆಗಿ ನೀನು ಅಂತ ಹೇಳಿದ್ರೆ ರಕ್ತದ ಒಂದು ಜೀವಕಣಕ್ಕೆ ಹೇಳ್ತಾ ಇದೆ, ನೀನು ಬಾಗ್ಲ ತೆಗಿ, ನಾನು ಸಕ್ಕರೆಯನ್ನ ನಿನ್ನ ಒಳಗೆ ಹಾಕ್ತೀನಿ, ನೀನು ತಗೊಂಡೋಗಿ ಎಲ್ಲ ಕಡೆಗೂ ತಲುಪಿಸು ಅಂತ. ಆದರೆ ರಕ್ತದ ಜೀವಕಣ ಏನ್ ಮಾಡುತ್ತೆ? ರಕ್ತ ಹೋಗುವಂತಹ ಒಂದು ಮಾರ್ಗ, ರಕ್ತ ಸಾರಿ ಸಕ್ಕರೆ ಹೋಗುವಂತಹ ಒಂದು ಮಾರ್ಗ, ಒಂದು ಬಾಗಿಲನ್ನ ಈ ರಕ್ತದ ಜೀವಕಣ ತೆಗಿಲಿಕ್ಕೆ ಆಗೋದೇ ಇಲ್ಲ. ಯಾಕೆ? ಯಾಕೆ ಅಂದ್ರೆ ಆ ಸಂದೇಶ ರಕ್ತದ ಜೀವಕಣಕ್ಕೆ ತಲುಪ್ತಾ ಇಲ್ಲ. ಆದ್ರೆ ಇನ್ಸುಲಿನ್ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದೆ, ಸಂದೇಶಗಳನ್ನ ಕಳಿಸ್ತಾ ಇದೆ. ಆದ್ರೂ ಸಹಿತ ಈ ರಕ್ತದ ಜೀವಕಣ ಸಕ್ಕರೆಯನ್ನ ಒಳಗೆ ತೆಗೆದುಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಈ ಒಂದು ಪರಿಸ್ಥಿತಿಯಲ್ಲಿ ಸಕ್ಕರೆಯ ಅಂಶ ನಮ್ಮ ರಕ್ತದ ವಿವಿಧ ಭಾಗಗಳಲ್ಲಿ, ಅಂದ್ರೆ ದೇಹದ ವಿವಿಧ ಭಾಗಗಳಲ್ಲಿ ಶೇಖರಣೆ ಆಗಲಿಕ್ಕೆ ಶುರುವಾಗುತ್ತೆ. ಸೊ ಹೀಗಾಗಿ ಅದಕ್ಕೆ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತಾನೂ ಹೇಳ್ತೀವಿ. ಅಂತ ಹೇಳಿದ್ರೆ ಇನ್ಸುಲಿನ್ ಏನ್ ಮಾಡ್ತಾ ಇದೆ, ಸಂದೇಶಗಳನ್ನ ಕೊಡ್ತಾ ಇದೆ, ಸಕ್ಕರೆ ಅಂಶ ನನ್ನ ಹತ್ರ ಇದೆ, ನೀನು ಒಳಕ್ಕೆ ಹಾಕ್ತೀನಿ, ನೀನು ಬಾಗಿಲನ್ನ ತೆಗಿ ಅಂತ. ಆದ್ರೆ ರಕ್ತದ ಒಂದು ಜೀವಕಣಗಳು ಈ ಒಂದು ಸಂದೇಶಗಳನ್ನ ಸರಿಯಾಗಿ ತೆಗೆದುಕೊಳ್ಳದೇನೆ ಈ ಒಂದು ಕಾರ್ಯಾಚರಣೆ ವಿಫಲವಾದಾಗ ಈ ತಾಕಲಾಟ ಶುರುವಾಗುತ್ತೆ. ಸಕ್ಕರೆಯ ಅಂಶ ಬಹಳಷ್ಟು ಜಾಸ್ತಿ ಆಗುತ್ತೆ ವಿವಿಧ ಅಂಗಗಳಲ್ಲಿ ಮತ್ತು ರಕ್ತದಲ್ಲಿ. ಯಾಕಂದ್ರೆ ರಕ್ತದಲ್ಲಿನೇ ಸಕ್ಕರೆ ಇದೆ, ರಕ್ತದ ಜೀವಕಣಕ್ಕೆ ತಲುಪ್ತಾ ಇಲ್ಲ. ರಕ್ತದಲ್ಲಿ ಇದೆ ಮತ್ತು ಜೀವಕಣಕ್ಕೆ ಯಾಕೆ ತಲುಪ್ತಾ ಇಲ್ಲ ಡಾಕ್ಟ್ರೇ ಅಂತ, ಜೀವಕಣಕ್ಕೆ ಯಾಕೆ ತಲುಪ್ತಾ ಇಲ್ಲ ಅಂತ ನಾನು ಹೇಳಿದೆ. ರಕ್ತದ ಜೀವಕಣಕ್ಕೆ ಒಳಗೆ ಹೋಗುವಂತಹ ಬಾಗಿಲನ್ನ ರಕ್ತದ ಜೀವ ಜೀವಕಣ ತೆಗೆಯಲು ವಿಫಲವಾಗ್ತಾ ಇದೆ. ಯಾಕೆಂದ್ರೆ ಆ ಸಂದೇಶಗಳು ಆ ರಕ್ತದ ಜೀವಕಣಕ್ಕೆ ತಲುಪ್ತಾ ಇಲ್ಲ. ಇದನ್ನು ನೀವು ಸರಿಯಾಗಿ ಅರ್ಥೈಸ್ಕೊಂಡ್ರಿ ಅಂತ ಹೇಳಿದ್ರೆ ಡಯಾಬಿಟಿಸ್ನಲ್ಲಿ ಏನಾಗ್ತಾ ಇದೆ ಅಂತ ನಿಮಗೆ ಅರ್ಥವಾಗುತ್ತೆ ಸ್ನೇಹಿತರೆ. ಮುಖ್ಯವಾಗಿ ಎಲ್ಲರೂ ಏನ್ ತಿಳ್ಕೊಳ್ತಾರೆ, ಡಯಾಬಿಟಿಸ್ನ ಮ್ಯಾನೇಜ್ ಮಾಡ್ಬೋದು, ಡಯಾಬಿಟಿಸ್ನ ಪೂರ್ತಿಯಾಗಿ ಗುಣಪಡಿಸ್ಲಿಕ್ಕೆ ಆಗಲ್ಲ ಅಂತ. ಆದ್ರೆ ಅದು ಮನಸ್ಸಿನ ಸ್ತರದಲ್ಲಿ ಹೇಗೆ ರೆಸ್ಪಾನ್ಸ್ ಇರುತ್ತೆ, ಆ ಒಂದು ಮನಸ್ಸಿನ ಸ್ತರದಲ್ಲಿ ಆಗ್ತಕ್ಕಂಥ ರೆಸ್ಪಾನ್ಸ್ ದೇಹದ ಒಂದು ಜೀವಕಣದ ಒಂದು ಸ್ತರಕ್ಕೆ ಹೋದಾಗ ಈ ರೀತಿಯಾಗಿ ಅದು ಪ್ರತಿಕ್ರಿಯಿಸುತ್ತೆ. ಸೊ ಹೀಗಾಗಿ ನಾವು ಪೂರ್ತಿಯಾಗಿ ಸಕ್ಕರೆ ಕಾಯಿಲೆಯನ್ನ ಅರ್ಥ ಮಾಡ್ಕೊಳ್ಬೇಕು ಮತ್ತು ಈ ಸಕ್ಕರೆ ಕಾಯಿಲೆಯನ್ನ ಪೂರ್ತಿಯಾಗಿ ಗುಣಪಡಿಸ್ಬೇಕು ಅಂತ ಹೇಳಿದ್ರೆ, ಒಂದು ಈ ಜೀವಕಣಕ್ಕೆ ಹೋಗ್ತಕ್ಕಂತಹ ಸಂದೇಶಗಳು ಸರಿಯಾಗಿ ಹೋಗಿ ಆ ಕಾರ್ಯಾಚರಣೆ ಸರಿಯಾಗಿ ಆಗ್ಬೇಕು. ಇದು ಜೀವಕಣದ ಒಂದು ಸ್ಥಿತಿಯಲ್ಲಿ ಅಥವಾ ಜೀವಕಣದ ಒಂದು ಸಂದರ್ಭದಲ್ಲಿ. ಈ ಒಂದು ಸಂದರ್ಭದಲ್ಲಿ ನಾವು ಇನ್ನೂ ಒಂದು ಏನನ್ನ ವಿಚಾರ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಮನಸ್ಸಿನ ಸ್ತರದಲ್ಲಿ ಮತ್ತು ನಮ್ಮ ಎನ್ವಿರಾನ್ಮೆಂಟ್ ಅಥವಾ ನಮ್ಮ ಪರಿಸರದ ಒಂದು ಸ್ತರದಲ್ಲಿ, ನಮ್ಮ ರಿಲೇಶನ್ಶಿಪ್ ಅಂತ ಹೇಳಿದ್ರೆ ನಮ್ಮ ಸಂಬಂಧಗಳ ಸ್ತರದಲ್ಲಿ, ನಮ್ಮ ಕಮ್ಯುನಿಕೇಶನ್ ಅಂತ ಹೇಳಿದ್ರೆ ನಾವು ವಿಚಾರಗಳನ್ನ ಸಂಭಾಷಣೆ ಮತ್ತು ಸಂಭಾಷಣೆಗೆ ಪ್ರತಿಕ್ರಿಯೆಗಳನ್ನ ಹೇಗೆ ಕೊಡ್ತಾ ಇದ್ದೀವಿ ಅನ್ನೋದನ್ನ ಸ್ವಲ್ಪ ಗಮನವಿಟ್ಟು ನೋಡಿ ಅದನ್ನ ನಾವು ಸರಿಪಡಿಸ್ಕೊಂಡ್ವಿ ಅಂತ ಹೇಳಿದ್ರೆ ನಮ್ಮ ಮನಸ್ಸಿನ ಸ್ಥಿತಿಯಲ್ಲಿ ಆಗಿರ್ತಕ್ಕಂಥ ಬದಲಾವಣೆ ಅಂತ ಹೇಳಿದ್ರೆ, ಈಗ ನೀವು ಮೆಸೇಜ್ ಕಳಿಸ್ತಾ ಇದ್ದೀರಿ, ರೆಸ್ಪಾನ್ಸ್ ಬರ್ತಾ ಇಲ್ಲ, ನೀವು ಮೆಸೇಜ್ ಕಳಿಸ್ತಾ ಇದ್ದೀರಿ, ಅದು ರೀಚ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಸರಿಯಾಗಿ ಕೇಳಿಸ್ಕೊಳ್ತಾ ಇಲ್ಲ, ಕೇಳಿಸ್ಕೊಂಡ್ರು ಸಹಿತ ಬೇರೆ ಥರವಾಗಿ ಕೇಳಿಸ್ಕೊಂಡು ಅದಕ್ಕೆ ನೀವು ತಪ್ಪಾಗಿ ರೆಸ್ಪಾನ್ಸ್, ತಪ್ಪಾಗಿ ನಿಮ್ಮ ಪ್ರತಿಕ್ರಿಯೆಗಳನ್ನ ಮಾಡ್ತಾ ಇದ್ದೀರಿ ಅಂದ್ರೆ Diabetes ಬರುವುದು ಸರ್ವೇ ಸಾಮಾನ್ಯ ಸ್ನೇಹಿತರೆ. ನಾನು.